Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ, 5 ರಾಶಿಗೆ ಶುಕ್ರ ದೆಸೆ ಆರಂಭವಾಗಲಿದೆ. ಜಾಕ್ಪಾಟ್ ಅಂತಾನೆ ಹೇಳ್ಬೋದು ಇವ್ರಿಗೆ. ಇನ್ನು 20 ವರ್ಷಗಳ ಕಾಲ ಈ 5 ರಾಶಿಯವರಿಗೆ ಶುಕ್ರ ದೆಸೆಯಲ್ಲಿ ಇರುತ್ತೆ. ಹಾಗಾಗಿ ಇವರು ಜಾಕ್ಪಾಟ್ ಹೊಡೆದ್ರು ಅಂತ ಹೇಳ್ಬೋದು. ಆ 5 ರಾಶಿಗಳು ಯಾವುವು ಅಂತ ನೋಡೋಣ ಬನ್ನಿ. ಪ್ರತಿಯೊಬ್ಬರು ಜೀವನದಲ್ಲಿ ಏಳಿಗೆ ಆಗಬೇಕು, ಆರ್ಥಿಕ ಸ್ಥಿತಿಗತಿ ಚೆನ್ನಾಗಿರಬೇಕು, ವೈವಾಹಿಕ ಜೀವನ ಚೆನ್ನಾಗಿರಬೇಕು ಅಂದರೆ ಗುರುಬಲದ ಜೊತೆಗೆ ಶುಕ್ರ ದೆಸೆ ಕೂಡ ಇರಬೇಕು ಅಂತ ಹೇಳ್ತಾರೆ. ಹೀಗಾಗಿ ಈ ಶುಕ್ರನ ವಿಚಾರವಾಗಿ ನಾವು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂದರೆ ಸದ್ಯದಲ್ಲೇ ಶುಕ್ರ ಗ್ರಹ ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾನೆ. ಹೀಗಾಗಿ ಏನೆಲ್ಲ ಬದಲಾವಣೆಗಳು ಆಗಬಹುದು ಬೇರೆ ಬೇರೆ ರಾಶಿಯವರಿಗೆ, ಅದರಲ್ಲೂ ಪ್ರಮುಖವಾಗಿ 5 ರಾಶಿಯವರಿಗೆ ಶುಕ್ರ ದೆಸೆ ಶುರುವಾಗುತ್ತೆ ಅಂತ ಇದೇ ಜಾತಕದಲ್ಲಿ ಜ್ಯೋತಿಷಾಸ್ತ್ರದ ಪ್ರಕಾರ ಹೇಳ್ತಾ ಇದ್ದೀನಿ. ಹಾಗಾದರೆ ಈ ಶುಕ್ರ ದೆಸೆ ಪ್ರಭಾವ ಯಾವ ರೀತಿಯಾಗಿರುತ್ತೆ, ಈ 5 ರಾಶಿಗಳ ಮೇಲೆ ಯಾರ್ಯಾರಿಗೆ ಶುಕ್ರ ದೆಸೆ ಇರೋದಿಲ್ಲ, ಅವರಿಗೆ ಏನೇನು ಸಮಸ್ಯೆ ಆಗುತ್ತೆ, ಈ ವಿಚಾರದ ಬಗ್ಗೆ ತಿಳಿದುಕೊಳ್ಳೋಣ. ಇವಾಗ ಗುರುಬಲ ಒಂದಿದ್ರೆ ಸಾಕು, ಎಲ್ಲವೂ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಗುರುಬಲ ಜೊತೆಗೆ ಶುಕ್ರ ದೆಸೆ ಕೂಡ ಇರೋದು ಅಷ್ಟೇ ಇಂಪಾರ್ಟೆಂಟ್ ಅನ್ನೋದಾದರೆ ಈ ಬದಲಾವಣೆ ಆಗ್ತಾ ಇದೆ. ಮೇಷರಾಶಿಯಿಂದ ವೃಷಭ ರಾಶಿಗೆ ಅನ್ನೋದಾದರೆ ಯಾವ ಯಾವ ರಾಶಿಗೆ ಒಳ್ಳೆಯದಾಗುತ್ತೆ ಇದರಿಂದ ನೋಡಿ. ಈಗ ಬದಲಾವಣೆ ಆಗ್ತಾ ಇರುವಂಥದ್ದು ಜೂನ್ ತಿಂಗಳಲ್ಲಿ. ಅದರಲ್ಲಿ ಪ್ರಮುಖವಾಗಿ ಸ್ವಕ್ಷೇತ್ರಕ್ಕೆ ಹೋಗ್ತಾ ಇದ್ದಾನೆ. ಯಾವಾಗ ಶುಕ್ರ ಸ್ವಕ್ಷೇತ್ರಕ್ಕೆ ಹೋಗ್ತಾನೋ ಕೆಲವು ರಾಶಿಯವರಿಗೆ ಶುಭ ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಕೆಲವೊಮ್ಮೆ ಉಚ್ಚ ಸ್ಥಾನದಲ್ಲಿ ಇದ್ದಾಗನೂ ಶುಭ ಫಲಗಳನ್ನು ಕೊಡುತ್ತಾನೆ. ಈ ಶುಕ್ರ ಮೊದಲಿಗೆ ಶುಕ್ರನ ಕಾರತತ್ವಗಳು ಏನು ಅನ್ನುವಂಥದ್ದು ತಿಳ್ಕೊಂಡು ಬಂದಿದ್ದಾನೆ. ನೋಡಿ, ಯಾವಾಗಲೂ ಅಷ್ಟೇ ಶುಕ್ರ ಕಳತ್ರಕಾರಕ ಅಂತ ಹೇಳ್ತೀವಿ. ಈ ವೈವಾಹಿಕ ಜೀವನಕ್ಕೆ ಡಿಸ್ಟರ್ಬೆನ್ಸ್ ಮಾಡೋದು ಶುಕ್ರ ಗ್ರಹ, ಮತ್ತು ಅದರ ಜೊತೆಗೆ ಆತ ಶುಕ್ರ ಗ್ರಹ ಹಣಕಾಸಿನ ವಿಚಾರಕ್ಕೂ ಪ್ರಮುಖ ಗ್ರಹ ಆಗಿರುತ್ತಾನೆ. ಯಾಕಂದರೆ ಒಂದು ಶುಕ್ರ ದಶೆ ಅಂತ ಪ್ರಾರಂಭ ಮಾಡಿದಾಗ ಬಂದಾಗ 20 ವರ್ಷ ಅವರಿಗೆ ರಾಜಯೋಗವನ್ನು ತಂದುಕೊಡುವಂಥದ್ದು ಗ್ರಹ ಆಗಿರುತ್ತೆ. ಅದು ಒಂದು ಲೆಕ್ಕಾಚಾರ. ಮತ್ತು ಇನ್ನೊಂದಂದರೆ ಈಗ ಬದಲಾವಣೆ ಆಗಿದ್ರೆ 20 ವರ್ಷ ಆ ರಾಶಿಗಳಲ್ಲಿ ಇರುತ್ತೆ ಅಂತಾನೇ ಇಲ್ಲ. ಗೋಚಾರದಲ್ಲಿ ಬದಲಾವಣೆ ಲೆಕ್ಕಾಚಾರ ಬೇರೆ ಇರುತ್ತೆ. ನಾವು ದಶಾಕಾಲ ಬಂದಾಗ 20 ವರ್ಷ ದಶ ಶುಕ್ರ ದಶ ಅನ್ನುವಂಥದ್ದು ಫಲಗಳು ಕೊಡ್ತಾನೆ. ಈ ಗೋಚಾರದಲ್ಲಿ ಹಾಗೆ ಇರೋದಿಲ್ಲ. ಗೋಚಾರದಲ್ಲಿ 3 ತಿಂಗಳಿಗೆ ಒಂದು ಸತಿ ಮತ್ತೆ ವರ್ಷಕ್ಕೆ ಒಂದು ಸತಿ ಬದಲಾವಣೆ ಆಗುವಂಥ ಗ್ರಹಗಳು, ತಿಂಗಳಿಗೆ ಒಂದು ಸತಿ ರವಿ ಬದಲಾವಣೆ ಆಗುವಂಥದ್ದು, ಮತ್ತೆ 2 ವರ್ಷಕ್ಕೆ ಒಂದು ಸತಿ ಬದಲಾವಣೆ ಆಗುವಂಥದ್ದು, ಮತ್ತು ಗ್ರಹಗಳು ಇರುತ್ತೆ. ಆದರೆ ಗೋಚಾರದಲ್ಲಿ ಅವರದೇ ಆದಂತಹದ ಫಲಗಳನ್ನು ಕೊಡ್ತಾ ಹೋಗ್ತಾ ಇರ್ತಾರೆ. ಆದರೆ ಜನ್ಮಕುಂಡಲಿ ಅಂತ ಬಂದಾಗ ತಾನು ಹುಟ್ಟಿರುವ ರಾಶಿಯಿಂದ ಏನು ಸಮಯ ಲೆಕ್ಕಾಚಾರ ಇರುತ್ತೆ, ಅದರಿಂದ ದಶಾಕಾಲ ಮತ್ತು ಯಾವ ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿ ಇರುತ್ತೆ ಅನ್ನುವಂಥದ್ದು ಇರುತ್ತೆ. ಸಾಮಾನ್ಯವಾಗಿ ಶುಕ್ರ ಗ್ರಹ ಈ ಮಿಥುನ ರಾಶಿಯಲ್ಲಿ ಮತ್ತೆ ಅದರ ಜೊತೆಗೆ ಏನಾದರೂ ಸ್ವಕ್ಷೇತ್ರಗಳು ಅಂತ ಹೇಳ್ತೀವಿ, ವೃಷಭ ಮತ್ತು ತುಲಾ ಮತ್ತು ಉಚ್ಚ ಸ್ಥಾನ ಅಂತ ಹೇಳ್ತೀವಿ. ಉಚ್ಚ ಸ್ಥಾನ ಬಂದುಬಿಟ್ಟು ಮೀನರಾಶಿ ಆಗಿರುತ್ತೆ. ಆ ರಾಶಿಯಲ್ಲಿ ಇದ್ದಂಥವರು ಯಾರು ಇರ್ತಾರೋ ಅವರಿಗೆ ಶುಕ್ರನ ದಶಾಕಾಲದಲ್ಲಿ ಉತ್ತಮ ಫಲಗಳನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಈ ಶುಕ್ರ ಏನಾದರೂ ಕನ್ಯಾ ರಾಶಿಯಲ್ಲಿ ಇತ್ತು ಅಂತ ಹೇಳಿದರೆ ಸ್ತ್ರೀ ದೋಷ ಉಂಟಾಗುತ್ತೆ. ಮತ್ತು ಯಾವುದೇ ಶುಕ್ರ ದೆಸೆ ಬಂದರೂ ಫಲಗಳನ್ನು ಕೊಡುವುದಿಲ್ಲ, ಸಾಲಗಾರನಾಗ್ತಾನೆ, ಸ್ತ್ರೀಯಿಂದ ನೆಮ್ಮದಿ, ಹೆಂಡತಿಯಿಂದ ನೆಮ್ಮದಿ ಇರುವುದಿಲ್ಲ. ಯಾಕಂದರೆ ಅವನು ಕಳತ್ರಕಾರಕ ಅಂತ ಹೇಳ್ತೀವಿ. ಮತ್ತು ಶುಕ್ರ ಗ್ರಹವನ್ನು ನಾವು ಪ್ರಮುಖವಾಗಿ ದೈತ್ಯ ರಾಕ್ಷಸರ ಗುರು ಅಂತ ಹೇಳ್ತೀವಿ. ಅಂದರೆ ಆ ಥರ ಸಮಸ್ಯೆಗಳನ್ನು ಉಂಟು ಮಾಡುವಂತಹ ಗ್ರಹ ಆಗಿರುವಂಥದ್ದು ನಾವು ಲೆಕ್ಕಾಚಾರ ಮಾಡಬಹುದು. ಹಾಗಾಗಿ ಈಗೇನು ಗೋಚಾರ ನಾವು ನೋಡಿದಾಗ ಸ್ವಕ್ಷೇತ್ರ ತನ್ನದೇ ಆದಂಥ ಮನೆಗೆ ವೃಷಭ ರಾಶಿಗೆ ಪ್ರವೇಶ ಆಗ್ತಾ ಇರುವಂಥದ್ದು. ಸಾಮಾನ್ಯವಾಗಿ ವೃಷಭ ರಾಶಿಗೆ ಏನು ಶುಕ್ರ ಬದಲಾವಣೆ ಆದಾಗ ವೃಷಭ ರಾಶಿಯವರಿಗೆ ಶುಭ ಫಲಗಳನ್ನು ಕೊಡುವಂತನಾಗಿರುತ್ತಾನೆ. ಈಗ ಶನಿ ದೃಷ್ಟಿ ಮೂರನೇ ಮನೆಗೆ ಬೀಳ್ತಾ ಇದೆ. ನಾವು ಲೆಕ್ಕಾಚಾರ ನೋಡಲಿಕ್ಕೆ ಹೋದರೆ ಮತ್ತೆ ಗುರುಬಲ ಈಗಾಗಲೇ ಬಂದಿದೆ. ವೃಷಭ ರಾಶಿಯವರಿಗೆ ಇನ್ನು ತನ್ನದೇ ಆದಂಥ ರಾಶಾಧಿಪತಿ ಶುಕ್ರ ಸ್ವಕ್ಷೇತ್ರಕ್ಕೆ ಬಂದಾಗ ಶುಕ್ರ ದಶೆ ಏನು ಅವರಿಗೆ ಇಲ್ಲ ಅಂದ್ರೂ ಶುಕ್ರ ದಶದ ಫಲವನ್ನು ತೆಗೆದುಕೊತಾರೆ ಅಂತ. ಅಂದರೆ ಭೋಗ ವಸ್ತುಗಳು ಪ್ರಾಪ್ತಿಯಾಗುತ್ತೆ, ಆಭರಣಗಳು ಪ್ರಾಪ್ತಿಯಾಗುತ್ತೆ, ಅಂದರೆ ಲಕ್ಸುರಿಯಾಗಿ ಜೀವನವನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡಬಹುದು. ಅಂದರೆ ಅಗರ್ಭ ಶ್ರೀಮಂತರ ಥರ ಅನ್ಕೋತಾನೆ ಅವನಿಗೆ ಅಷ್ಟು ನೆಮ್ಮದಿ ಸಿಗುತ್ತೆ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡಬಹುದು. ಎಷ್ಟು ದಿನಗಳು ಇದು ಲೆಕ್ಕಾಚಾರದಲ್ಲಿ ಹೇಗಿರುತ್ತೆ ಅಂತ ಹೇಳಿದರೆ, ಯಾವಾಗಲೂ ಅಷ್ಟೇ ಶುಕ್ರ ಜಾತಕದ ಕುಂಡಲಿಯಿಂದ ಲೆಕ್ಕಾಚಾರವನ್ನು ಮಾಡ್ತೀವಿ. ಕನಿಷ್ಠ ಪಕ್ಷ 3 ತಿಂಗಳ ಕಾಲ ಅವರಿಗೆ ಹೆಚ್ಚು ಅನುಕೂಲ ತೆಗೆದುಕೊಳ್ಳುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಶುಕ್ರನ ಫಲ ಯಾವಾಗಲೂ ಅಷ್ಟೇ ಶುಕ್ರ ಜಾತಕದಲ್ಲಿ ಹೇಗಿರುತ್ತೆ ದೃಷ್ಟಿ ಅನ್ನುವಂಥದ್ದು ಅಥವಾ ಯಾವ ಗ್ರಹ ಜೊತೆ ಸಂಯೋಗ ಆಗಿದೆ ಅನ್ನುವಂಥದ್ದರ ಮೇಲೆ ಫಲಗಳು ಕೊಡ್ತಾರೆ. ಅಕಸ್ಮಾತ್ ಶುಕ್ರ ಕುಜನ ಜೊತೆ ಸಂಯೋಗ ಆಗಿದೆ ಅಂತ ಹೇಳಿದರೆ ಆ ಎರಡು ಗ್ರಹಗಳು ಒಂದು ಮನೆಯಲ್ಲಿ ಇದೆ ಅಂದ್ಕೊಳ್ಳಿ, ಆತನಿಗೆ ಮನೆ ಯೋಗ ಉಂಟಾಗುತ್ತೆ. ಅಂದರೆ ಅವನಿಗೆ ದುಡ್ಡು ಇಲ್ಲ, ಏನೂ ಇಲ್ಲ, ಕಾಸು ಇಲ್ಲ, ಅವನಿಗೆ ಬಾಡಿಗೆ ಮನೆಯಲ್ಲಿ ಇದ್ದಾನೆ. ಯಾವುದೋ ಒಂದು ಅವನಿಗೆ ಮನಸ್ಸು ಬರುತ್ತೆ, ಯಾವುದೋ ಕಡಿಮೆ ರೇಟಿಗೆ ಸೈಟ್ ಸಿಗುತ್ತೆ ಅಥವಾ ಮನೆ ಸಿಗುತ್ತೆ, ತಗೊಂಡ್ಬಿಡ್ತಾನೆ. ಈ ಥರ ಆಗುತ್ತೆ. ಅಂದರೆ ಆಟೋಮೆಟಿಕ್ಕಾಗಿ ಅವನಿಗೆ ಧನ ಪ್ರಾಪ್ತಿ ಆಗುತ್ತೆ. ಮತ್ತು ಅದರ ಜೊತೆಗೆ ಭೂಮಿ ಅನುಕೂಲ ಕೂಡ ಆಗುವಂಥದ್ದು ಇರುತ್ತೆ. ಸೈಟ್ ತಗೊತಾನೆ ಅಂದರೆ ಜಮೀನು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಅಕಸ್ಮಾತ್ ಶುಕ್ರನ ಜೊತೆ ರಾಹು ಸಂಯೋಗ ಆಯಿತು ಅಂದ್ಕೊಳ್ಳಿ, ಪ್ರೇಮ ವಿವಾಹಕ್ಕೆ ಒಳಗಾಗ್ತಾನೆ. ಮತ್ತು ಮದುವೆ ಈಗಾಗಲೇ ಆಗಿದೆ ಅಂತ ಹೇಳಿದರೆ ಅನೈತಿಕ ಸಂಬಂಧಗಳಿಗೆ ಒಳಗಾಗ್ತಾನೆ. ಅಂದರೆ ಆ ಥರ ಪ್ರಚೋದನೆಯನ್ನು ಕೊಡುವಂತಹ ಗ್ರಹ ಸಂಯೋಗ ಆಗಿರುತ್ತೆ. ಅಂದರೆ ಯಾವಾಗಲೂ ಅಷ್ಟೇ ಒಂದು ಗ್ರಹದ ಜೊತೆಗೆ ಇನ್ನೊಂದು ಗ್ರಹ ಸಂಯೋಗ ಆದಂಥ ಜಾತಕಗಳ ಕ್ಯಾಲ್ಕ್ಯುಲೇಷನ್ ನಾವೇನೇನು ಫಲಗಳನ್ನು ಕೊಡುತ್ತೆ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡಬಹುದು. ಮತ್ತು ಅದರ ಜೊತೆಗೆ ಈ ಶುಕ್ರ ಸ್ವಕ್ಷೇತ್ರದಲ್ಲಿ ಇದ್ದಾಗ ಬಹಳಷ್ಟು ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಚೆನ್ನಾಗಿರುತ್ತೆ, ಆಲೋಚನಾ ಶಕ್ತಿ ಚೆನ್ನಾಗಿರುತ್ತೆ. ಅಂದರೆ ಒಂಥರ ಈ ಪಾದರಸದ ಥರ ಆಲೋಚನೆ ಮಾಡ್ತಾ ಇರ್ತಾರೆ. ಏನಕ್ಕೆ ಮಾಡಬೇಕು, ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ ಬಿಸ್ನೆಸ್ ಮಾಡಿದ್ರೆ ಒಳ್ಳೆಯದಾಗುತ್ತೆ, ಅಭಿವೃದ್ಧಿ ಹೇಗಿರುತ್ತೆ, ಈ ಥರ ಲೆಕ್ಕಾಚಾರವನ್ನು ಈ ವೃಷಭ ರಾಶಿಯವರು ಮಾಡ್ತಾರೆ. ಅಭಿವೃದ್ಧಿಯನ್ನು ಚೆನ್ನಾಗಿರುತ್ತೆ.
ಸಾಧ್ಯತೆ ಇದೆ. ಮತ್ತು ಮಿಥುನ ರಾಶಿಯವರಿಗೆ ಹೇಗೆ ಫಲಗಳು ಕೊಡುತ್ತೆ? ಶುಕ್ರ 12ನೇ ಮನೆಯಲ್ಲಿ ಇದ್ದಾನಲ್ಲ, ಫಲಗಳನ್ನು ಕೊಡ್ತಾನೆ. 12ನೇ ಮನೆಯಲ್ಲಿ ವ್ಯಯಸ್ಥಾನ ಅಂತ ಹೇಳ್ತೀವಿ. ನಾನು ಬಹಳ ಜ್ಯೋತಿಷ್ಯದಲ್ಲಿ ಲೆಕ್ಕಾಚಾರ ಮಾಡ್ತಾ ಇರ್ತೀವಿ ನೋಡಿ. ಈ 3 ಗ್ರಹಗಳು 12 ಮನೆಯಲ್ಲಿ ಇದ್ದರೆ ಗೋಚಾರದಲ್ಲಿ ಆಗಲಿ ಜಾತಕದ ಕುಂಡಲಿಯಲ್ಲಿ ಆಗಲಿ ಶನಿ, ಚಂದ್ರ, ಶುಕ್ರ ಇತ್ತು ಅಂದರೆ ಅವರಿಗೆ ಈ ಏನು 12ನೇ ಮನೆಯಲ್ಲಿ ಇರುವಂತಹ ಫಲಗಳು ಬಹಳ ಉತ್ತಮ ಫಲಗಳನ್ನು ಕೊಡ್ತಾವೆ. 12ನೇ ಮನೆ ವ್ಯಯ ಕಳ್ಕೊಳ್ಳೋದು ಅಂದರೆ ಅಲ್ಲಿ ಕಳ್ಕೊಳ್ಳೋದೇ ವ್ಯಯಸ್ಥಾನ. ಆದರೆ ಶನಿ ಇತ್ತು ಅಂದರೆ 12ನೇ ಮನೆಯಲ್ಲಿ ಜಾತಕದಲ್ಲಿ ಅಂತ ಹೇಳಿದರೆ ವಿದೇಶದಲ್ಲಿ ಅತಿ ದೀರ್ಘಕಾಲದಲ್ಲಿ ಜೀವನ ಮಾಡ್ತಾನೆ, ಸಂಪಾದನೆ ಚೆನ್ನಾಗಿರುತ್ತೆ, ವಿದೇಶದಲ್ಲಿ ಒಳ್ಳೆಯ ಲಾಭ ತೆಗೆದುಕೊಳ್ತಾ ಇರ್ತಾನೆ ಅಂತ. ಚಂದ್ರ ಮತ್ತು ಇತ್ತು ಅಂದರೆ ಸಮುದ್ರವನ್ನು ದಾಟಿ ಒಳ್ಳೆ ದೇಶದಲ್ಲಿ ಯಾವುದೋ ಒಂದು ಅಂದರೆ ಮುಂದೆ ಬೆಳೆದಿರುವಂತಹ ದೇಶದಲ್ಲಿ ಹೋಗಿ ಜೀವನವನ್ನು ಮಾಡ್ತಾರೆ. ಅವನು ದೀರ್ಘ ಇರಲ್ಲ, ಒಂದು ಅಷ್ಟು ದಿನ ಕೆಲಸ ಮಾಡಿ ಬಂದು ಬಿಡ್ತಾನೆ. ಸ್ವದೇಶಕ್ಕೆ ಈ ಶುಕ್ರ ಇತ್ತು ಅಂತ ಹೇಳಿದರೆ ದಿಢೀರಂತ ಆಭರಣಗಳು ಅನುಕೂಲ ಆಗುವಂಥದ್ದು. ಬಹಳ ಆಸೆ ಇಟ್ಕೊಂಡಿರ್ತಾರೆ. ಈಗ ಅಕ್ಷಯ ತೃತೀಯ ಬಂತು ಅಂದರೆ ಆ ಹೆಣ್ಣು ಮಕ್ಕಳು 1 ಗ್ರಾಮ್ ದೃಷ್ಟಿ ತಗೋಬೇಕು ಅಂತ ಅಂದ್ಕೊಳ್ತಾರೆ. 1 ಗ್ರಾಮ್ ಚಿನ್ನನಾದರೂ ತಗೋಬೇಕು ಅನ್ನೋ ಆಸೆ ಹೆಣ್ಮಕ್ಳಿಗೆ ಬರುತ್ತೆ. ಅಂದರೆ ಇವರ ಎಕ್ಸೈಟ್ ಏನು ಮಾಡೋದೇ ಇರೋದಿಲ್ಲ. ಯಜಮಾನ್ರೇ ನೋಡಿ ಅವತ್ತು ಅಕ್ಷಯ ತೃತೀಯನೋ ಅವತ್ತು ಕೊಡಿಸ್ತೀನಿ ಅಂತ ಹೇಳಿದ್ದೇ ತಗೋ ಅಂತ ತಗೊಂಡು ಬಂದು ಕೊಡ್ತಾರೆ. ಅಥವಾ ತಾಯಿಯ ಒಡವೆ ಕೊಡುವಂಥದ್ದು, ಅಥವಾ ಅವರು ಯಾವುದೋ ಒಂದು ಚಿಕ್ಕ ಚಿಕ್ಕ ಚೀಟಿಗಳು ಹಾಕೊಂಡಿರ್ತಾರೆ, ದಿಢೀರಂತ ಹೋಗಿ ಏನಾದರೂ ಒಡವೆ ತೊಗೊಂಡ್ಬಿಡ್ತಾರೆ. ಆಭರಣ ಭಾಗ್ಯ ಖಂಡಿತ ಬರುತ್ತೆ. ಆ ಥರ ದಿಢೀರ್ ಅನುಕೂಲ ಆಗುವಂಥದ್ದು. ಮತ್ತು ಕಾಸ್ಮೆಟಿಕ್ ಸೌಂದರ್ಯ ಒಲವು ಕೊಡ್ತಾರೆ. ಹೆಚ್ಚಿನ ದುಡ್ಡು ಅಷ್ಟಾಗಿರೋದಿಲ್ಲ ಅಂದ್ರೂ ಲೆಕ್ಕಾಚಾರ ಮಾಡಬಹುದು. ಮತ್ತು ಸ್ವಕ್ಷೇತ್ರಕ್ಕೆ ಬಂದಾಗ 6ನೇ ಮನೆಯಲ್ಲಿ ಇದ್ದರೆ ಋಣದಿಂದ ವಿಮುಕ್ತಿ ಆಗ್ತಾರೆ ಅಂತ ಹೇಳುತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿಯಲ್ಲಿ ಶುಕ್ರ ಇದ್ದರೆ ನೀಚ ಸ್ಥಾನ ಫಲಗಳನ್ನು ಕೊಡೋದಿಲ್ಲ ಅಂತ ಹೇಳ್ತಾರೆ. ಮತ್ತು ವೃಷಭ ರಾಶಿಗೆ ಯಾವಾಗ ಶುಕ್ರ ಸ್ವಕ್ಷೇತ್ರಕ್ಕೆ ಬರ್ತಾನೋ ತುಲಾ ರಾಶಿ ಅಧಿಪತಿ ಶುಕ್ರನೇ ಆಗಿರ್ತಾನೆ. ಈ ಶುಕ್ರ ಏನಾದರೂ ಸ್ವಕ್ಷೇತ್ರಕ್ಕೆ ಬಂದರೆ 6ನೇ ಮನೆಯಲ್ಲಿ ಇದ್ದಂತಹ ಋಣದಿಂದ ಮುಕ್ತಿ ಹೊಂದುವಂತಹ ಸಾಧ್ಯತೆ ಇರುತ್ತೆ ತುಲಾ ರಾಶಿಯವರಿಗೆ. ಹಾಗಾಗಿ ತುಲಾ ರಾಶಿಯವರಿಗೂ ಬಹಳ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುವಂಥದ್ದು ಇರುತ್ತೆ. ಮಕರ ರಾಶಿಯವರಿಗೆ ಈಗಾಗಲೇ ಗುರು ಬದಲಾವಣೆಯಿಂದ ಗುರುಬಲ ಕಳ್ಕೊಂಡಿದ್ದಾರೆ. ಆದರೆ ಶುಕ್ರನ ಬದಲಾವಣೆಯಿಂದ 1-2-3 ತಿಂಗಳು ಕಾಲ ಒಂದು ನಿಟ್ಟುಸಿರು ಬಿಡುವಂಥದ್ದು ಆಗುತ್ತೆ. ಪರವಾಗಿಲ್ಲ, ಏನೋ ಈ 2-3 ತಿಂಗಳಿಂದ ನನಗೆ ಒಳ್ಳೆಯ ಅನುಕೂಲ ಆಗಿದೆ, ಅಭಿವೃದ್ಧಿ ಆಗುತ್ತೆ. ಈ ಸಂದರ್ಭದಲ್ಲಿ ಏನಿದೆ, ಶುಕ್ರನ ಬದಲಾವಣೆ ಟೈಮಲ್ಲಿ ಮಕರ ರಾಶಿಯವರು ಈ ಕೆಲಸದ ಬದಲಾವಣೆ ಮಾಡ್ಕೊಂಡ್ಬಿಟ್ರೆ ಪ್ರಮೋಷನ್ ಸಿಗ್ಬೋದು, ಅಥವಾ ಇರೋ ಕೆಲಸಕ್ಕಿಂತ ಉತ್ತಮವಾದಂಥ ಕೆಲಸ ಸಿಗ್ಬೋದು, ಅಥವಾ ಬಿಸ್ನೆಸ್ ಪ್ಲಾನಿಂಗ್ ಏನಾದರೂ ಇದ್ದರೆ ಅದು ಕೂಡ ಮಾಡ್ಬೋದು. ಗುರುಬಲ ಇಲ್ಲ ಅಂದರೂ ಪರವಾಗಿಲ್ಲ, ಶುಕ್ರದ ದೆಸೆ ಇದೆ 3 ತಿಂಗಳು, ಹಾಗಾಗಿ ಮಾಡ್ಕೋಬೋದು. ತುಂಬ ಒಳ್ಳೆ ಫಲಗಳನ್ನು ಕೊಡ್ತಾನೆ. ಆ ಥರ ಶುಕ್ರ ಇವನಿಗೆ ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಮಕರ ರಾಶಿಯವರಿಗೆ ಏನಾದರೂ ಕೆಲಸದ ಬದಲಾವಣೆ ಮಾಡಿಕೊಳ್ಳೋದ್ರಿಂದ ಸ್ಯಾಲರಿ ಜಾಸ್ತಿ ಆಗ್ಬೋದು ಮತ್ತು ಪ್ರಮೋಷನ್ ಸಿಗಬಹುದು ಅಂತ ಸ್ವಂತ ಬಿಸ್ನೆಸ್ ಪ್ಲಾನ್ ಮಾಡಿಕೊಂಡ್ರೂ ತುಂಬ ಅಭಿವೃದ್ಧಿ ಚೆನ್ನಾಗಿ ಆಗುವಂಥದ್ದು. ಶುಕ್ರ ಈ ಮೀನ ರಾಶಿಗೆ ಉಚ್ಚ ಸ್ಥಾನ ಅಂತ ಹೇಳ್ತೀವಿ. ಯಾವಾಗ ಉಚ್ಚ ಸ್ಥಾನದಲ್ಲಿ ಇದ್ದಂಥ ಸ್ವಕ್ಷೇತ್ರ ಹೋಗ್ತಾನೋ ಅಂಥ ಸಂದರ್ಭದಲ್ಲಿ ಮೀನರಾಶಿಯವರು ಫಲಗಳನ್ನು ಹೆಚ್ಚಾಗಿ ಕೊಡುವಂಥದ್ದು ಇರುತ್ತೆ. ಈ ಗುರು ಮತ್ತು ಶುಕ್ರನ ಸಂಯೋಗ ಬಹಳ ದುಡ್ಡಿನ ಅಭಾವ ಬರೋದೇ ಇಲ್ಲ ಇವರಿಗೆ. ಮಾಮೂಲಿ ದಾರಿಯಲ್ಲಿ ಹೋಗ್ತಾ ಇದ್ರೂ ಅಯ್ಯೋ ಬಿಡಿ ಗುರುಗಳೇ ಅನ್ನೋ ಅಷ್ಟು ದುಡ್ಡು ಸಂಪಾದನೆ ಮಾಡಿ ಕೈಯಲ್ಲಿ ನಿಲ್ಲಲ್ಲ ದುಡ್ಡು ಅಂತ ಹೇಳ್ತಾರೆ. ಆದರೆ ಇದೇ ಶುಕ್ರ ಮತ್ತು ಗುರು ಸಂಯೋಗ ಆಗಿರುವಂತಹ ಜಾತಕದ ವ್ಯಕ್ತಿಗಳ ಏನು ತೊಂದರೆ ಇರಲ್ಲ, ಆರಾಮಾಗಿದ್ದೀನಿ, ಯಾಕೆ ಅವರಿಗೆ ಆರಾಮಾಗಿದ್ದಾರೆ, ಇವ್ರಿಗೆ ಯಾಕೆ ಸಂಪಾದನೆ ತಿಂಗಳಿಗೆ ಲಕ್ಷ ರೂಪಾಯಿ ಎಣಿಸ್ಕೋತಾರೆ, ಯಾಕೆ ಆರಾಮಾಗಿ ಸಿಗ್ತಾ ಇಲ್ಲ, ಈ ಥರ ಯೋಚನೆಗಳು ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಗ್ರಹಗಳ ಫಲ ಮನುಷ್ಯನ ಮೇಲೆ ಯಾವ ರೀತಿ ಬೀಳುತ್ತೆ ಅನ್ನುವಂಥದ್ದನ್ನು ಲೆಕ್ಕಾಚಾರವನ್ನು ಮಾಡಬಹುದು. ಹಾಗಾಗಿ ಈ ಗೋಚಾರದಲ್ಲಿನೂ ಹಾಗೆ ಯಾವ ಜಾತಕ ಕೆಟ್ಟಿದೆ ಮತ್ತು ಏನು ಅನ್ನೋದನ್ನು ತಿಳ್ಕೊಬೋದು. ಅವರ ಜಾತಕ ಅಂದರೆ ಲಗ್ನ ಜಾತಕ ಆಗಿರ್ಬೋದು, ಅವ್ರ ಕುಂಡಲಿ ಏನಿದೆ ಅದ್ರ ಪ್ರಕಾರ ನಾವು ತಿಳ್ಕೊತಾ ಹೋಗ್ಬೋದು. ಜಾತಕದಲ್ಲಿ ಏನಿರು ಚಿಕ್ಕ ವಯಸ್ಸಲ್ಲಿ ಏನೂ ಆಗಲ್ಲ, ಏನು ಉದಾಹರಣೆ ಆಗಲ್ಲ ಅಂತ ಹೇಳಿರುವಂಥದ್ದು ಇದೆ. ಅಭಿವೃದ್ಧಿ ಆಗಿದ್ದಾರೆ, ಆದರೆ ಕಾರಣ ಯಾಕೆ ಅಂತ ಕೇಳಿದರೆ ಯೋಗ ವರ್ಷ ಫಲ ಈ ಎರಡೂ ಕೆಲಸ ಮಾಡಿ ಅವನ ಮೇಲಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ಥರ ಶುಕ್ರದೆಸೆ ಆರಂಭ ಆಯಿತು ಅಂದರೆ ಖಂಡಿತ ಒಳ್ಳೆಯದಾಗುತ್ತೆ ಕೆಲವು ರಾಶಿಗಳಿಗೆ. ಹಾಗಾಗಿ ಯಾವ್ಯಾವ ರಾಶಿಗಳಿಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ನಾನಿವಾಗ ತಿಳಿಸ್ಕೊಟ್ಟಿದ್ದೀನಿ. ಈ ವರ್ಷ ಫಲದಲ್ಲಿ ಆ ಥರ ಬದಲಾವಣೆ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. Bye friends.